ಹೊಲದಲ್ಲಿ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ಗುಂಡು ತಗುಲಿ ಆಸ್ಪತ್ರೆ ಸೇರಿದ್ದ ಬಾಲಕ ಇದೀಗ ಅಪಾಯದಿಂದ ಪಾರಾಗಿದ್ದಾನೆ. ಇದೇ ಮೇ ಹದಿಮೂರರಂದು belagavi ಜಿಲ್ಲೆ ಖಾನಾಪುರ ತಾಲೂಕಿನ ಭೀಮಗಢ ಅರಣ್ಯದ ಬಳಿ ಇರುವ ಹೊಲದಲ್ಲಿ ಒಂಬತ್ತು ವರ್ಷದ ಬಾಲಕ ಕಾಶಿನಾಥ್ ಕುಲಂ ತನ್ನ ತಾಯಿಯೊಂದಿಗೆ ಕೆಲಸ ಮಾಡ್ತಾ ಇದ್ದ. ಈ ವೇಳೆ ಎಲ್ಲಿಂದಲೋ ತೂರಿ ಬಂದ ಗುಂಡು ಬಾಲಕನಿಗೆ ತಗುಲಿತು. ಇದನ್ನ ಕಂಡು ಗಾಬರಿಯಾದ ಪೋಷಕರು ಆತನನ್ನ belagavi ಯ ವಿಜಯ ಆಸ್ಪತ್ರೆಗೆ ದಾಖಲಿಸಿದರು. ಡಾಕ್ಟರ್ ವಿಜಯ್ ಪಾಟೀಲ್ ಬಾಲಕನ ದೇಹವನ್ನ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ದೇಹದ ಕರುಳಿನ ಭಾಗಕ್ಕೆ ಗುಂಡು ಹಾನಿ ಮಾಡಿರೋದು ಪತ್ತೆಯಾಗಿತ್ತು. ತಡ ಮಾಡದೆ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯರು ಕೊನೆಗೂ ಬಾಲಕನ ಪ್ರಾಣ ಉಳಿಸಿದ್ದಾರೆ. ಇನ್ನು ಕಾಶಿನಾಥ್ ಕುಲಂ ಹಾಗೂ ಆತನ ಪೋಷಕರು ತಳವಾಡಿ ನಿವಾಸಿಗಳು. ತಳವಾಡಿ ಸುತ್ತಮುತ್ತ ದಟ್ಟ ಅರಣ್ಯ ಇರೋದ್ರಿಂದ ಕೆಲವು ತಂಡಗಳು ಆಗಾಗ ಶಿಕಾರಿ ನಡೆಸೋದು ಸಾಮಾನ್ಯವಾಗಿದೆ. ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ನಡೆಯುವ ಶಿಕಾರಿಯಿಂದಾಗಿ ಸಾಕಷ್ಟು ತೊಂದರೆಯಾಗ್ತಿದೆ ಅಂತ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದರೂ ಕೂಡ ಪ್ರಯೋಜನವಾಗಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಯಾರೋ ಶಿಕಾರಿ ಮಾಡಕ್ಕೆ ಹೋದವರು ಗುಂಡು ಹೊಡೆದಾರ್ರಿ. ಆ ಗುಂಡು ಬೆನ್ನೊಳಗಿಂದ ಹಾಸಿ ಪಿಯರ್ಸ್ ಆಗಿ ಎದೆಯೊಳಗೆ ಮತ್ತು ಹೊಟ್ಟೆಯೊಳಗೆಲ್ಲ ಪ್ಯಾಲೆಟ್ಸ್ ಹೋಗಿದ್ದು. ಬಂದಾಗ ಭಾಳ ರಕ್ತಸ್ರಾವಾಗಿ ಪೇಷಂಟ್ ಶಾಕ್ನಾಗಿದ್ದ. ಆಮೇಲೆ ರಕ್ತ ಹಾಕಿ ಆ್ಯಂಟಿಬಯೋಟಿಕ್ಸ್ ಕೊಟ್ಟು ಸ್ವಲ್ಪ ಸ್ಟೆಬಿಲೈಸ್ ಆದಮೇಲೆ ಮರುದಿನ ಆಪ್ರೇಷನ್ ಮಾಡಿ ಕೆಲವೊಂದು ಗುಂಡುಗಳನ್ನ ತೆಗೆದ್ವಿ ಮತ್ತು ಕಳ್ಳಿಗೇನು ತೂತ ಬಿದ್ದು ಅದನ್ನು ರಿಪೇರಿ ಮಾಡಿದ್ವಿ. ಆಮೇಲೆ ಎದೆಯೊಳಗೆ ಏನು ಬಡ್ದಿದ್ದ ಸಲುವಾಗಿ ಅದು ಲಂಗ್ಸ್ ಎಲ್ಲ ಕೊಲ್ಯಾಪ್ಸ್ ಆಗಿದ್ದು, ಅದಕ್ಕೆ I C D ಅಂತ ಹೇಳಿ ಒಂದು ಟ್ಯೂಬ್ ಹಾಕಿ ಅದ್ರದ್ದು ಒಳಗಿಂದೆಲ್ಲ ಹೊಲಸು ತೆಗೆದು ಆ ಲಂಗ್ಸ್ ಮತ್ತೆ ಎಕ್ಸ್ಪ್ಯಾಂಡ್ ಆಗುವಂಗೆ ಮಾಡಿ.
ಹೊಲದಲ್ಲಿ ಕೆಲಸ ಮಾಡುವಾಗ ಆಕಸ್ಮಿಕವಾಗಿ ಗುಂಡು ತಗುಲಿ ಆಸ್ಪತ್ರೆ ಸೇರಿದಂತಹ ಬಾಲಕ ಈಗ ಅಪಾಯದಿಂದ ಪಾರಾಗಿರೋದು. ಇದೇ ಮೇ ಹದಿಮೂರರಂದು belagavi ಜಿಲ್ಲೆ ಖಾನಾಪುರ ತಾಲೂಕಿನ ಭೀಮಗಢ ಅರಣ್ಯದ ಬಳಿ ಇರುವಂತಹ ಹೊಲದಲ್ಲಿ ಒಂಬತ್ತು ವರ್ಷದ ಬಾಲಕ ಕಾಶಿನಾಥ್ ಕುಲಂ ತನ್ನ ತಾಯಿ ಜೊತೆ ಕೆಲಸ ಮಾಡ್ತಾ ಇದ್ದ. ಈ ವೇಳೆ ಎಲ್ಲಿಂದಲೋ ತೂರಿ ಬಂದ ಗುಂಡು ಬಾಲಕನಿಗೆ ತಗುಲಿತು. ಇದನ್ನು ಕಂಡು ಗಾಬರಿಯಾದ ಪೋಷಕರು ಆತನನ್ನ belagavi ಯ ವಿಜಯ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಅಲ್ಲಿ ಡಾಕ್ಟರ್ ವಿಜಯ್ ಪಾಟೀಲ್ ಬಾಲಕನ ದೇಹವನ್ನ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ದೇಹದ ಕರುಳಿನ ಭಾಗಕ್ಕೆ ಗುಂಡು ತಗುಲಿ ಹಾನಿ ಮಾಡಿರೋದು ಪತ್ತೆಯಾಗಿತ್ತು. ತಡ ಮಾಡದೆ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯರು ಕೊನೆಗೂ ಕೂಡ ಬಾಲಕನ ಪ್ರಾಣ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಬಾಲಕ ತಳವಾಡಿ ನಿವಾಸಿ. ತಳವಾಡಿ ಸುತ್ತಮುತ್ತ ದಟ್ಟ ಅರಣ್ಯ ಪ್ರದೇಶ ಇರೋದ್ರಿಂದ ಕೆಲ ತಂಡಗಳು ಆಗಾಗ ಶಿಕಾರಿ ನಡೆಸೋದು ಸಾಮಾನ್ಯವಾಗಿದೆ. ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ನಡೆಯುವಂತಹ ಶಿಕಾರಿಯಿಂದಾಗಿ ಸಾಕಷ್ಟು ತೊಂದರೆಯಾಗ್ತಿದೆ ಅಂತ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದರೂ ಕೂಡ ಪ್ರಯೋಜನವಾಗಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.